ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ರೈತರುಗಳು ಕೇಳೋರು ಯಾರು ಅನ್ನಂಗೆ ನಮ್ಮ ತಮ್ರಹಳ್ಳಿ ಭಾಗದ ರೈತರು ಇವತ್ತು ಇಟಗಿಗೆ ಹೋಗಿರ್ತಾರೆ ವೀಕ್ಷಕರೇ ಅಲ್ಲಿ ಈ ಆದಂಥ ರವೀಂದ್ರನಾಥ್ ಅವರು ರೈತರಿಗೆ ಕನಿಷ್ಠ ಮರ್ಯಾದೆನೂ ಕೊಡದೆ ಅವ್ರ ಮನವಿಯನ್ನು ಸ್ವೀಕರಿಸದೆ ರೈತರು ಸ್ಟಿಕ್ಕರನ್ನು ಗೋಡೆಗೆ ಹಚ್ಚಿ ಅವರ ಮನವಿಯನ್ನು ಸ್ಟಿಕ್ಕರ್ನಂತೆ ಅಲ್ಲಿ ಗ್ಲಾಸಿಗೆ ಹಚ್ಚಿ ಬಂದಿರುವಂಥ ಪ್ರಸಂಗ ನಡೆದಿದೆ ಈ ಬಗ್ಗೆ ಅಕ್ಕಿ ತೋಟೇಶ್ ಅವರು ಮಾತಾಡ್ತಾ ಇದ್ದಾರೆ ಬನ್ನಿ ವೀಕ್ಷಕರೇ ಏನು ಹೇಳಿದ್ರು ಕೇಳೋಣ ಹಣ ಇವತ್ತು ನಾವು ಕಂಬಳ್ಳಿ ಗ್ರಾಮದಿಂದ ಎಲ್ಲ ರೈತರು ಬಂದು ಇವತ್ತು ಇಡಗಿಯ ಸ್ಟೇ ಪಿ ಟಿ ಸಿ ಸ್ಟೇಷನಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಂಡು ನಮ್ಮ ಕಂಬಳ್ಳಿ ಗ್ರಾಮದಲ್ಲಿ ಈಗ ಹಾಲಿರ್ತಕ್ಕಂಥ ತಲು ಎಮ್ ಅನ್ನು ಬದಲಾಯಿಸಿ ಟ್ವೆಂಟಿ ಕೆ ಎಮ್ ಎ ಮಾಡ್ಬೇಕಂತೇಳಿ ಈಗಾಗಲೇ ಮೂರು ತಿಂಗಳ ಹಿಂದೆ ನಾವು ಎಸ್ ಸಿ ಮುಂದೆ ಮನವಿ ಕೊಟ್ಟಿದ್ವಿ ಮತ್ತು ಅದು ಕಾರ್ಯಗತ ಆಗಲಿಲ್ಲ ಆದ ಕಾರಣ ನಾವು ಇವತ್ತು ನಾವು ಇಟಿಗೆ ಗ್ರಾಮದಲ್ಲಿರ್ತಕ್ಕಂಥ ಕೆ ಪಿ ಟಿ ಸೆಲ್ ವಿತರಣೆ ಕೇಳಿ ಬಂದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಭೇಟಿ ಮಾಡಕ್ಕೆ ಬಂದಿದ್ವಿ ಇವತ್ತು ಆದರೆ ಅವರ ಅಪಾಯಿಂಟ್ ತೊಗೊಂಡೇ ನಾವೆಲ್ಲ ರೈತರೆಲ್ಲ ಬಂದಿದ್ವಿ ಅಪಾಯಿಂಟ್ ತೊಗೊಂಡು ಬಂದ್ರ ಸತಿಗೆ ನಮ್ಗೆ ಮೂರು ತಾಸು ಕಾದ್ರ ಸತಿಗೆ ಅವ್ರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಮ್ಮದು ಮನೆಯ ಸತಿ ಸ್ವೀಕರಿಸಲು ಮಾಡಲ್ಲ ನಮಗೆ ಭಾಳ ಬೇಜಾರಾಯಿತು ಯಾಕಂದ್ರೆ ನಾವು ಬಂದಿದ್ದು ಇವತ್ತು ರೈತರ ಕಷ್ಟಕ್ಕೋಸ್ಕರ ನಾವು ಬಂದಿವಿ ಯಾಕಂದ್ರೆ ಇವತ್ತು ನಮ್ಮ ಭಾಗದಲ್ಲಿ ತಂಬಳೆ ಇರ್ತಕ್ಕಂಥ ಸಬ್ಸ್ಟೇಷನಲ್ಲಿ ಇರ್ತಕ್ಕಂಥ ಹಾಲಿ ಎಮ್ ಬಿ ಸಾಕಾಗೋದಲ್ಲ ಅದು ಟ್ವೆಂಟಿ ಎಮ್ ಇಸ್ನಿಗೆ ಹಾಲಿ ಟೆಂಡ್ರಿಗೆ ಹೋಗಿದಂತೆ ಸತ್ಯ ವಿಷಯ ಗೊತ್ತಾಯ್ತಿ ಟೆಂಡ್ರಿಗೆ ಹೋದ್ರ ಸತಿ ಆದಷ್ಟಕ್ಕೆ ಬೇಗ ಕೆಲಸ ಮಾಡಿ ಅಂತ ಮನೆ ಕೊಡೋಕೆ ಬಂದ್ರ ಸತಿಗೆ ಅವ್ರು ಮನೆ ಸ್ವೀಕರಿಸೋದಿಲ್ಲ ನಿಜವೂ ನಮಗೆ ಇದು ರೈತರಿಗೆ ಮಾಡಿದ್ರೆ ಅಪಮಾನ ಯಾಕಂದ್ರೆ ನಾವು ರೈತರು ಮತ್ತು ಅವ್ರಿಗೆ ಆದರೆ ಎಲ್ಲಿ ಕೇ ನಾವು ಕೇಳಕ್ಕೆ ಹೋಗ್ಬೇಕು ಅವ್ರ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ನಾವು ಬಂದಿದ್ದೀವಿ ಆದರೆ ಇಷ್ಟೆಲ್ಲ ಮಾ ಬಂದ್ರ ಸತಿಗೆ ಅವ್ರು ಆ ಸ್ಟಾಫ್ನವ್ರ ಸರ್ತಿಗೆ ಇಲ್ಲ ಸರ್ ಈಗ ತಮ್ಮಳಿಂದ ಮುಖಂಡರು ರೈತರೆಲ್ಲ ಬಂದರೆ ಬರ್ರಿ ಅಂದ್ರ ಸರ್ತಿಗೆ ಅವ್ರಿಗೆ ಸತಿ ಅವ್ರ ಮನೆಗೆ ಸರ್ತಿಗೂ ಹೋಗೋಣ ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರವೀಂದ್ರನಾಥ್ ಅವರು ನಿಜವಾದ ನಮಗೆ ರೈತರಿಗೆ ನಮಗೆ ಅಪಮಾನ ಮಾಡಿದ್ದಾರೆ ಅವ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕು ನಾವು ಇವತ್ತು ಬರೇ ಇವತ್ತು ಡಿ ಉಸ್ತುವಾರಿ ಮಿನಿಸ್ಟ್ರಿಗೆ ಜಮೀರ್ ಅಹಮದ್ ಅವ್ರಿಗೆ ಲೋಕಸಭಾ ಸದಸ್ಯರಾದ ತುಪ್ಪರಾಮ್ ಸರ್ ಅವರಿಗೆ ಮತ್ತು ಬಳ್ಳಾರಿ ವಿಜಯ ವಿಜಯನಗರ ಡಿ ಸಿ ಅವ್ರ ನಾವು ಕಂಪ್ಲೇಂಟ್ ಮಾಡ್ತೀವಿ ಅವ್ರನ್ನ ಕೂಡಲೇ ವರ್ಗ ವರ್ಗಾವಣೆ ಮಾಡಿರಿ ಅವ್ರ ಮೇಲೆ ಶಿಸ್ತು ಕ್ರಮ ಕೈ ಕೊಡಿರಿ ರವೀಂದ್ರನಾಥ್ ಅವ್ರದ್ದು ಹಿಂಬಡ್ತಿಯನ್ನು ಕೊಟ್ಟು ಅವರಿಗೆ ವರ್ಗಾವಣೆ ಮಾಡ್ಬೇಕಂತೇಳಿ ನಮಗೆ ಈ ಮೂಲಕ ಅವ್ರನ್ನ ಕೇಳಿಕೊಳ್ತಾ ಯಾಕಂದ್ರೆ ನಮ್ಮ ರೈತರು ಇವತ್ತು ನಮಗೆ ನಮಗೆ ಟ್ವೆಂಟಿ ಎಮ್ ಯು ಆಗದೆ ಇದ್ದರೆ ನಮ್ಮ ತಂಬಳ್ಳಿ ಭಾಗದಲ್ಲಿ ಸುಮಾರು ಒಂದು ಕನಿಷ್ಠ ಒಂದು ಹತ್ತು ಸಾವಿರ ಎಕರೆಗೆ ಭಾಳ ತೊಂದರೆ ಆಗ್ತೈತಿ ಇದು ಮನಗಂಡು ನಾವು ಅವರು ಹೋಗಿ ಆದಷ್ಟು ಬೇಗ ಕೆಲಸ ಮಾಡಿ ಅಂತ ಕೇಳೋಕೋದ ಸುದ್ದಿಗೆ ಇವತ್ತು ಅವ್ರು ನಮಗೆ ಸ್ಪಂದನೆ ಮಾಡಲ್ಲ ಕೆಳಗ ಬರಲ್ಲ ನಮ್ಮ ಮನೆ ಸುದ್ದಿ ಸ್ವೀಕಾರ ಮಾಡಲ್ಲ ಅದಕ್ಕೆ ನಾವೇ ಮಾಡಿದ್ದೀವಿ ಅಂದರೆ ಅವ್ರ ಮನೆ ಸ್ವೀಕರಿಸೋದಕ್ಕೆ ಆಫೀಸ್ ಮೇನ್ ಗೇಟ್ಲ್ಲಿರ್ತಕ್ಕಂಥ ಗ್ಲಾಸ್ಗೆ ಗ್ಲಾಸಿಗೆ ನಮ್ಮ ಮನವಿಯನ್ನು ಹಚ್ಚಿ ಅಲ್ಲಿ ನಾವೆಲ್ಲ ನಾವೆಲ್ಲ ಕುಂದ್ಕೊಂಡು ಪ್ರತಿಭಟನೆ ಮಾಡಿ ನಾವು ಬಂದಿದ್ದೇವೆ ಈ ವಿಷಯವನ್ನು ನಮ್ಮ ಮೇಲಧಿಕಾರಿಗೆ ಮತ್ತು ಎಸ್ ಸಿ ಕಲಬುರಗಿ ಅವರಿಗೆ ಸದಿಗೆ ಮನೆ ಕೊಟ್ಟು ಅವ್ರು ಕೂಡಲೇ ವರ್ಗಾವಣೆ ಮಾಡಬೇಕು ನಮ್ಮ ತಮ್ಮಳಲ್ಲಿರ್ತಕ್ಕಂಥ ಇರ್ತಕ್ಕಂಥ ಟೋಲ್ ಟೆಂಡರ್ ಮಾಡಿ ನಮ್ಮ ಬೇಸಿಗೆ ಒಳಗಾಗಿ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ